ಹಾಯ್, ನಮಸ್ಕಾರ ಫ್ರೆಂಡ್ಸ್. ಕಾವೇರಿ ಕನ್ನಡ ಮೀಡಿಯಮ್ ಗುರುವಾರದ್ದು 13ನೇ ತಾರೀಕುದು ಏನಾಯಿತು ಅನ್ನೋದ್ರ ಬಗ್ಗೆ ನೋಡೋಣ ಫ್ರೆಂಡ್ಸ್. ಇವತ್ತು ಫ್ರೆಂಡ್ಸ್, ಮೊನ್ನೆ ಏನಾಗಿತ್ತು ಗೊತ್ತಾ? ಬುಧವಾರದ್ದು 12ನೇ ತಾರೀಕು. ಇನ್ನು ಲಾಸ್ಟಲ್ಲಿ ಇವನು ಚೇರ್ಮನ್ನು ಕಾವೇರಿ ಅಗಸ್ತ್ಯನ ಮೇಲೆ ಅನುಮಾನ ಪಟ್ಟಿದ್ದಾನೆ. ಅನುಮಾನದಿಂದ ಇವ್ರ ಮೇಲೆ ಒಂದು ಕಣ್ಣಿಡುವಂಥ ಅವರು ಏನು ಹಿಂದೆ ಇದ್ದಾರಲ್ಲ ಚೇಲಾಗಳು, ಅವರಿಗೆಲ್ಲ ಹೇಳಿದ್ದಾನೆ. ಸೊ ಅದಾಯಿತು. ಇನ್ನು ಕಾವೇರಿ ಬಾ ಮಾತಾಡಬೇಕು ನಿನ್ನ ಜೊತೆ ಅಂತೆಲ್ಲ ಕರ್ಕೊಂಡು ಹೋಗ್ತಾನೆ. ಸೊ ಅಲ್ಲಿ ನೀನು ಹುಷಾರಾಗಿರಬೇಕು, ಚೇರ್ಮನ್ ನಮ್ಮ ಮೇಲೆ ಕಣ್ಣಿಟ್ಟಿದ್ದಾನೆ, ಅವನು ತುಂಬ ಇದು ಅನಿಸುತ್ತೆ, ಒಳ್ಳೆ ಮನುಷ್ಯ ಅಲ್ಲ ಅನ್ಸುತ್ತೆ ಅವ್ನು ನೋಡಿದ್ರೆ. ಸೊ ತುಂಬ ನಾವು ಹುಷಾರಾಗಿರಬೇಕು, ಯಾಕಂದರೆ ಈಗಾಗಲೇ ಅವನಿಗೆ ನಮ್ಮ ಮೇಲೆ ಅನುಮಾನ ಬಂದಿರುತ್ತೆ. ನಾವು ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಕಡಿಮೆ. ನೀನು ಹುಷಾರಾಗಿರು ಕಾವೇರಿ ಅಂತ ಅಗಸ್ತ್ಯ ಹೇಳ್ತಾನೆ. ಹೌದು ಸರ್, ನಾನು ಹುಷಾರಾಗಿರ್ತೀನಿ. ಅವನಿಂದ ತುಂಬ ಸಮಸ್ಯೆ ಇದೆ, ಸ್ಕೂಲ್ ಅವನಿಂದನೇ ಈ ಥರ ಆಗಿರೋದು, ಸಾಲ ಎಲ್ಲ ಮಾಡ್ಕೊಂಡಿದ್ದಾನೆ, ಆ ಸ್ಕೂಲ್ ಹೆಸರು ಮೇಲೆ ತಕ್ಕೊಂಡಿದ್ದಾನೆ, ಇಲ್ಲಿ ಸ್ಕೂಲವರಿಗೆ ಈ ಊರವರಿಗೆ ಯಾಮಾರಿಸ್ತಿದ್ದಾನೆ ಅವನು. ಆ ಥರ ಆಗಬಾರ್ದು ಸರ್, ನಾವಿರೋವರೆಗೂ ಈ ಸ್ಕೂಲನ್ನು ಮಕ್ಕಳನ್ನ ಕಾಪಾಡಬೇಕು, ಅವ್ರಿಗೊಂದು ನೆಲೆನ ಮಾಡಿಕೊಡ್ಬೇಕು, ಈ ಸ್ಕೂಲು ಮಕ್ಕಳು ಓದೋ ಥರ ಚೆನ್ನಾಗಿ ಆಗಬೇಕು ಸರ್, ನಮ್ಮಿಂದ ಅದೊಂದು ಒಳ್ಳೆಯದಾದರೆ ಸಾಕು, ನಾವಿಲ್ಲಿರೋವರೆಗೂ ಅದನ್ನು ಮಾಡಿಬಿಟ್ಟು ಹೋಗೋಣ ಸರ್ ಅಂತ ಹೇಳ್ತಾಳೆ ಕಾವೇರಿ. ಹೌದು ಕಾವೇರಿ, ಆದರೆ ನೀನು ಚೇರ್ಮನಿಂದ ಹುಷಾರಾಗಿರು, ಇನ್ಮೇಲೆ ನಾವು ಎಷ್ಟು ಹುಷಾರಾಗಿದ್ದರೂ ಕಡಿಮೆನೇ, ನೋಡು ಹುಷಾರಾಗಿರು ಇರು ಅಂತೆಲ್ಲ ಹೇಳ್ತಾರೆ. ಇವಾಗ ಕಾವೇರಿ ಹೇಳ್ತಾಳೆ, ಅಯ್ಯೋ ನಾನು ನನ್ನ ಗಂಡ ಮೊನ್ನೆ ಸ್ಕೂಲ್ ಮೇಲೆ ಸಾಲ ಇರೋದನ್ನು ಯಾವ ಥರ ಸಾಲ್ವ್ ಮಾಡ್ದೆ ಅಂತ ಗೊತ್ತಲ್ವಾ, ನೋಡಿದ್ರಲ್ವಾ? ಸೊ ಇವತ್ತು ಅಷ್ಟೇ ಯಾವ ಥರ ನನ್ನ ಗಂಡ ಪ್ರಾಬ್ಲಮ್ ಸಾಲ್ವ್ ಮಾಡಿದ ಅಂತ ನೀವು ನೋಡಿದ್ರಲ್ವ, ಅದೇ ಥರ ನನ್ನ ಹಿಂದೆನೇ ಯಾವಾಗಲೂ ನನ್ನ ಗಂಡ ಇರ್ತಾನೆ, ಅವನೇ ಎಲ್ಲ ನೋಡ್ಕೋತಾರೆ, ಅವ್ರು ಇರೋವರೆಗೂ ನಂಗೆ ಯಾವ ಭಯನೂ ಇಲ್ಲ ಅಂತ ಹೇಳ್ತಾರೆ. ಆವಾಗ ಇಬ್ಬರು ಸ್ವಲ್ಪ ಕಾಮಿಡಿಯಾಗಿ ಚೆನ್ನಾಗಿ ನಗಾಡ್ಕೊಂಡೆಲ್ಲ ಇರ್ತಾರೆ. ಸೊ ಇನ್ನು ಅವರಿಬ್ಬರು ಸೇರಿ ಒಂದು ರೊಮ್ಯಾಂಟಿಕ್ ಕನಸನ್ನು ಕಾಣ್ತಾರೆ. ಹೊಲದಲ್ಲಿ ಎಲ್ಲ ಅಡ್ಡಾಡಿಕೊಂಡು ಡ್ಯಾನ್ಸ್ ಮಾಡೋದು, ಕಬ್ಬು ತಿನ್ನೋದು, ಇನ್ನು ಕೂಸು ಮರಿ ಥರ ಅವಳನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಇಬ್ಬರು ಓಡಾಡೋದು, ಡ್ಯಾನ್ಸ್ ಮಾಡೋದು, ಹೆಗಲ ಮೇಲೆ ಕಾವೇರಿನ ಕೂರಿಸ್ಕೊಂಡು ಹೊಲದಲ್ಲಿ, ಕೆರೆಯಲ್ಲಿ, ಈ ಥರ ಕಾಲುವೆಯಲ್ಲಿ ಓಡಾಡೋದು, ಹಿಂಗೆ ಕಬ್ಬು ಮುರ್ಕೊಂಡು ಇಬ್ಬರು ತಿಂತಾಯಿರೋದು, ಈ ಥರ ಎಲ್ಲ ಸಖತ್ತಾಗಿ ಒಂದು ರೊಮ್ಯಾಂಟಿಕ್ ಸಾಂಗು, ರೊಮ್ಯಾಂಟಿಕ್ ಡ್ಯಾನ್ಸು, ರೊಮ್ಯಾಂಟಿಕ್ಕಾಗಿ ಕೂತ್ಕೊಳ್ಳೋದು. ಸೊ ಈ ಥರ ಎಲ್ಲ ಸ್ವಲ್ಪ ಡ್ರೀಮ್ ಕನ್ಸು ಕಾಣ್ತಾರೆ, ಸಖತ್ತಾಗಿರುತ್ತೆ, ಚೆನ್ನಾಗಿದೆ ಅದು ಕೂಡ ನೋಡಿ. ಇನ್ನು ಇವನು ನಾನು ಕಾವೇರಿ ಹಿಂದೆ ಅಡ್ಡಾಡೋದು ಸರಿ, ಬಟ್ ಯಾಕೆ ಅಗಸ್ತ್ಯ ಕಾವೇರಿ ಹಿಂದೆ ಬಿದ್ದಿದ್ದಾನೆ, ಏನು ಇಲ್ಲೇನೋ ಇದೆಯಲ್ಲ, ಇದು ಏನಿದು ಅಂಥೇಳಿ ನಮ್ಮ ಕಮಂಗಿ ಪಾಪ ತುಂಬ ತಲೆ ಕೆಡಿಸ್ಕೊಂಡಿದ್ದಾನೆ. ಅವನ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ಅವನ ಪ್ರಾಬ್ಲಮ್ ಸೊಲ್ಯೂಷನು ಸಿಗಲ್ಲ ಪಾಪ ನಮ್ಮ ಕಮಂಗಿಗೆ. ನೋಡೋಣ ಪಾಪ ಡೀಪ್ ಯೋಚನೆ ಮಾಡ್ತಾ ಇದ್ದಾನೆ, ನಾನು ಕಾವೇರಿನ ಪ್ರೀತಿಸೋದು ಸರಿ, ಆದರೆ ಅಗಸ್ತ್ಯ ಯಾಕೆ ಕಾವೇರಿಯಿಂದ ಯಾವಾಗಲೂ ಬಿದ್ದಿರ್ತಾನೆ, ಏನು ನಡೀತಾ ಇದೆ ಇಲ್ಲಿ ಅಂತ ಯೋಚನೆ ಮಾಡ್ತಿದ್ದಾನೆ ಪಾಪ ಡೀಪಾಗಿ. ನೋಡೋಣ ಅವನ ಯೋಚನೆಗೆ ಏನು ಇದು ಸಿಗುತ್ತೆ ಅಂತ. ಸೊ ಇನ್ನು ಈ ಕಡೆ ಇವರಿಬ್ಬರು ಮಾತಾಡ್ತಿರ್ತಾರೆ ನಿಂತ್ಕೊಂಡು, ಕಾವೇರಿ ಅಗಸ್ತ್ಯ. ಇವಳು ಸಿಂಚು ನೋಡ್ತಾಳೆ, ಅಲ್ಲಿ ಶಿಕ್ಷೆ ಕೊಟ್ಟಿರ್ತಾರಲ್ಲ ಕಾವೇರಿ ಟೀಚರ್, ಅಲ್ಲಿ ಶಿಕ್ಷೆ ಮುಗೀತು ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿರ್ತಾಳೆ, ಕಾವೇರಿಗೆ ಹೇಳ್ಬಿಟ್ಟು ಹೋಗ್ಬೇಕಂತೇಳಿ. ಆವಾಗ ಇವರಿಬ್ಬರು ಮಾತಾಡೋದನ್ನು ಅಲ್ಲಿ ಕಿಟಕಿಲಿ ನಿಂತ್ಕೊಂಡು ನೋಡ್ತಾಳೆ. ಅಮ್ಮ ದೇವರೇ, ಕಾವೇರಿ ನಮ್ಮ ಅಪ್ಪ ಬಂದಿದ್ದಾನೆ, ಕಾವೇರಿ ಟೀಚರು ಇನ್ನು ನಮ್ಮ ಅಪ್ಪನ ಬಂದರೆ ಎಲ್ಲ ಹೇಳ್ಬಿಡ್ತಾರೆ, ನಮ್ಮ ಅಪ್ಪನ ಕರೆಸಿದ್ದಾರೆ ಕಾವೇರಿ ಟೀಚರ್ ಅಂತ ಅಂದ್ಕೊತಾಳೆ. ಅಲ್ಲೇ ಕಿಟಕಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ವಿಂಡೋ ಅಲ್ಲಿ. ಸೊ ಇನ್ನು ಈ ಕಡೆ ನೆಕ್ಸ್ಟು ಇದಾಯಿತು. ಇಲ್ಲಿ ಮತ್ತೆ ಇವರಿಬ್ಬರು ಕಾವೇರಿ ಮತ್ತು ಅಗಸ್ತ್ಯ ಮಾತಾಡ್ತಾ ಇರೋದನ್ನು ಅವಳು ಯಾರೋ ತುಳಸಿ ಟೀಚರ್ ನೋಡಿಬಿಟ್ಟು ವಿಡಿಯೋ ಮಾಡ್ಕೊತಾ ಇರ್ತಾಳೆ. ಇದನ್ನು ನಾನು ಅನಿಕಾ ಟೀಚರ್ಗೆ, ಅನಿಕಾ ಮೇಡಮ್ಗೆ ಕಳಿಸಿದ್ರೆ ನನಗೆ ಅಕೌಂಟಲ್ಲಿ ದುಡ್ಡು ಬರುತ್ತೆ, ಸೊ ಇವ್ರದ್ದು ವಿಡಿಯೋ ಮಾಡಿ ಕಳಿಸ್ಬೇಕು ಅಂಥೇಳಿ ವಿಡಿಯೋ ಮಾಡಿ ಕಳಿಸ್ತಾ ಇರ್ತಾಳೆ. ವಿಡಿಯೋ ಮಾಡ್ತಾ ಇರ್ತಾಳೆ ಇವರಿಬ್ಬರು ಮಾತಾಡೋದನ್ನು, ಹತ್ರ ಹತ್ರ ಇರೋದನ್ನು. ಈ ಕಡೆ ಪಾಪ ಇವರಿಬ್ಬರು ಮಾತಾಡೋಕ್ಕೂ ಪ್ರವೇಶ ಇಲ್ಲ ಗಂಡ ಹೆಂಡತಿ ಆದರೂ. ಹೊಸ ಊರು, ಹೊಸ ಜಾಗ, ಹೊಸ ಪ್ರೀತಿ, ಹೊಸ ಪರಿಚಯ ಆಗ್ತಾಯಿದೆ. ಬಟ್ ಆದರೂ ಕೂಡ ಒಂದು ಕಡೆಯಿಂದ ಕಮಂಗಿ ಇವರಿಬ್ಬರನ್ನ ಗಮನಿಸ್ತಾ ಇದ್ದಾನೆ. ಇನ್ನೊಂದು ಕಡೆ ಆ ಟೀಚರು ಯಾರು ತುಳಸಿ ಟೀಚರ್ ವಿಡಿಯೋ ಮಾಡಿ ಅನಿಕಾಗೆ ಕಳಿಸ್ತಾ ಇದ್ದಾಳೆ. ಇನ್ನು ಈ ಕಡೆ ಸಿಂಚು ಕೂಡ ಇವರಿಬ್ಬರು ಮಾತಾಡೋದನ್ನು ಗಮನಿಸ್ತಾ ಇದ್ದಾಳೆ, ನೋಡ್ತಾ ಇದ್ದಾಳೆ. ನೋಡೋಣ ಏನಾಗುತ್ತೆ ಮತ್ತೆ ಈ ಕಡೆ ಏನಾಗುತ್ತೆ. ಈ ಸಿಂಚು ಏನು ಶಿಕ್ಷೆ ಅನುಭವಿಸೋಕೆ ಇಲ್ಲಿ ಟೀಚರ್ ರೂಮಲ್ಲಿದ್ದಾಳೆ. ಅಲ್ಲಿ ವಿಂಡೋಯಿಂದ ಮಕ್ಕಳು ಎಲ್ಲ ನೋಡಿಬಿಟ್ಟು, ಓ ಹಿಂಗೆ ನಿನ್ನ ನೋಡಿದ್ರೆ ಪಾಪ ಅನಿಸುತ್ತೆ ಕಣೆ ಅಂತೆಲ್ಲ ಹೇಳ್ತಾರೆ. ಅವಳು ಏಯ್ ಹೊರಗಡೆ ಬಂದು ಶಿಕ್ಷೆ ಮುಗೀತೆ ನಂದು, ಮುಗಿದ್ಮೇಲೆ ಆಚೆ ಬಂದಮೇಲೆ ನೋಡ್ಕೊತೀನಿ ನಿಮ್ಮನ್ನು ಅಂತ ಹೇಳ್ತಾಳೆ. ಆದರೂ ಇವ್ರು ನಗ್ತಾ ಇರ್ತಾರೆ ಪಾಪ ಸ್ಟೂಡೆಂಟ್ಸು ಅಲ್ಲಿ ಆಚೆ ಕಡೆ ವಿಂಡೋ ಅಲ್ಲಿ ನಿಂತ್ಕೊಂಡ್ಬಿಟ್ಟು. ಇನ್ನು ಈ ಕಡೆ ಅವರಮ್ಮ ಅಗಸ್ತಿನಮ್ಮ, ಅಗಸ್ತಿನ ಫೋನಲ್ಲಿ ಅಗಸ್ತಿನಮ್ಮ ಫೋನಲ್ಲಿ ಅಗಸ್ತಿನ ಫೋಟೋಸ್ ಎಲ್ಲ ನೋಡಿಕೊಂಡು ಹತ್ಕೊಂಡು ಕೂತ್ಕೊಂಡಿರ್ತಾಳೆ, ಅಳ್ತಾ ಇರ್ತಾಳೆ. ಅದ್ರ ಜೊತೆಗೆ ಫೋನಲ್ಲಿ ಎಲ್ಲ ಅಗಸ್ತಿನ ಫೋಟೋಸ್ನ ನೋಡ್ತಾ ಇರ್ತಾಳೆ.
ಅಗಸ್ತ್ಯ ನೀನು ಎಷ್ಟು ಚೆನ್ನಾಗಿದ್ದೆ, ಎಷ್ಟು ಒಳ್ಳೆಯವನು, ನೀನು ಹೆಂಡತಿ ಹಿಂದೆ ಬಿದ್ದು ಹಾಳಾದೆ ಕಣೋ, ನೀನು ನೋಡದೆ ಇರೋಕ್ಕಾಗ್ತಾಯಿಲ್ಲ ನನಗೆ ಅಂಥೇಳ್ಬಿಟ್ಟು ಅದೇ ಫೋಟೋ ಅಲ್ಲಿ ದೃಷ್ಟಿ ತೆಗಿಯೋ ಥರ ಇದು ಮಾಡ್ತಾರೆ. ಇನ್ನು ಅಷ್ಟರಲ್ಲಿ ಅನಿಕಾ ಬರ್ತಾಳೆ. ಏನು ಮಾಮ್ ಅಳ್ತಾ ಇದೀಯಾ ಅಂತೇಳ್ಬಿಟ್ಟು, ಏನು ನೋಡ್ತಾ ಇದೀಯಾ ಅಂತಾಳೆ. ಏನು ನೋಡ್ತಾ ಇದೀಯಾ ಅಂತೇಳ್ಬಿಟ್ಟು ಬಗ್ಗಿ ನೋಡ್ತಾಳೆ. ಅಗಸ್ತ್ಯನ ಫೋಟೋ, ಆಗ ಫೋನಲ್ಲಿ ಅಗಸ್ತ್ಯನ ಫೋಟೋ ನೋಡೋದನ್ನು ನೋಡ್ತಾಳೆ ಅನಿಕಾ. ಏನು ಮಾಮ್ ನೀನು ಅಗಸ್ತ್ಯನ ಫೋಟೋ ನೋಡ್ಕೊಂಡು ಕೂತ್ಕೊಂಡಿದ್ಯಾ, ನೀನು ನೋಡಿದರೆ ಅಗಸ್ತ್ಯ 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 ಅಂತ ಎನಿ ಟೈಮ್ ಅಳೋದು, ಅಗಸ್ತ್ಯನ ಧ್ಯಾನ ಮಾಡೋದು, ಅಗಸ್ತ್ಯ ಹೆಂಗಿದ್ದಾನೆ ಹಂಗೆ ಹಿಂಗೆ ಎಲ್ಲ ಕೇಳ್ತೀಯ, ಆದರೆ ಅವನಿಗೆ ನಿನ್ನ ಬಗ್ಗೆ ಚಿಂತೆಯೇ ಇಲ್ಲ. ಅವನು ಬೇರೆ ಊರಲ್ಲಿದ್ರೂ ಅಮೌಂಟ್ ಇಲ್ಲ, ರೊಕ್ಕ ಇಲ್ಲ, ದುಡ್ಡಿಲ್ಲ, ಏನೂ ಇಲ್ಲ ಅಂದರೂ ಕೂಡ ತುಂಬ ಖುಷಿಯಾಗಿ ಲೈಫ್ ಲೀಡ್ ಮಾಡ್ತಾಯಿದ್ದಾನೆ ಹೆಂಡತಿ ಜೊತೆ. ತುಂಬ ನಕ್ಕೊಂಡು ಖುಷಿಯಾಗಿ ಹ್ಯಾಪಿಯಾಗಿದ್ದಾನೆ. ಅವನಿಗಿಷ್ಟು ಕಷ್ಟ ಅಂತ ಅನ್ನಿಸ್ತಾನೇ ಇಲ್ಲ ಅವನಿಗೆ, ಅಷ್ಟು ಹ್ಯಾಪಿಯಾಗಿದ್ದಾನೆ. ನೀನು ನೋಡಿದ್ರೆ ಇಲ್ಲಿ ಫೀಲ್ ಮಾಡ್ಕೊಂಡು ಅಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನಾಯ್ತು ಅನಿಕಾ, ಏನಾಯಿತು ನಮ್ಮ ಅಗಸ್ತ್ಯನಿಗೆ, ಹೆಂಗಿದಾನಂತೆ, ನಿನಗೆ ಹೆಂಗೆ ಗೊತ್ತಾಯಿತು, ಎಲ್ಲಿ ಕೇಳಿದೆ ನೀನು, ಹೆಂಗೆ ಕೇಳಿದೆ ಅಂತೆಲ್ಲ ಹೇಳ್ತಾಳೆ, ಕೇಳ್ತಾಳೆ ಪಾಪ. ನಾನು ಅಲ್ಲೊಬ್ಬರನ್ನ ಇಟ್ಟಿದ್ದೀನಿ ಇವ್ರನ್ನೆಲ್ಲ ಗಮನಿಸ್ಕೊಳ್ಳೋದಕ್ಕೆ, ಎಲ್ಲಿ ಯಾರು ಪರಿಚಯ ಇಲ್ಲ ಅಂದರೂ ಕೂಡ ನಿನ್ನ ಸೊಸೆ ಎಲ್ಲಿರ್ತಾಳೋ ಅಲ್ಲಿ ನಾನೊಬ್ಬರನ್ನ ಹುಟ್ಟು ಹಾಕಿರ್ತೀನಿ. ಯಾಕಂದರೆ ನನಗೆ ಸಮಸ್ಯೆ ಅವಳು ಎಲ್ಲಿದ್ದರೂ ನಾನು ಬಿಡೋದಿಲ್ಲ, ಅವಳಿಗೆ ಸಮಸ್ಯೆ ಕೊಟ್ಟೇ ಕೊಡ್ತೀನಿ, ಅವಳಿಗೆ ತಲೆನೋವಾಗಿ ನಾನು ಯಾವಾಗಲೂ ಇದ್ದೇ ಇರ್ತೀನಿ, ಅವಳಿಗೆ ನಾನು ಯಾವತ್ತಿಗೂ ಸುಮ್ಮನೆ ಬಿಡೋದಿಲ್ಲ, ಅವಳು ಕಾಟ ನನ್ನ ಕಾಟ ಅವಳಿಗೆ ಯಾವಾಗಲೂ ಇದ್ದೇ ಇರುತ್ತೆ, ಇರಲೇಬೇಕು ಅಂತ ಹೇಳ್ತಾಳೆ. ಸೊ ದುಡ್ಡಿಲ್ಲ ಏನಿಲ್ಲ ಅಂದರೆ ಎಷ್ಟು ಅಹಂಕಾರ ಅವಳಿಗೆ, ಎಷ್ಟು ದುರಹಂಕಾರ ಅವ್ರಿಗೆ ಅಂಥೇಳಿ ಅವ್ರ ಅಮ್ಮಂಗೆ ಹೇಳ್ತಾ ಇರ್ತಾಳೆ. ಸೊ ಅದನ್ನು ಕೇಳಿಸ್ಕೊಂಡು ಯಾಕೆ ಅನಿಕಾ ಇಷ್ಟು ಸೇಡು ದ್ವೇಷ ನಿನಗೆ ಅಂತಂದಾಗ ಅವಳು ಕೇಳೋದಿಲ್ಲ, ಯಾಕೆ ನಿನಗಿದೆಲ್ಲ ಗೊತ್ತಿಲ್ವಾ, ಸೇಡು ದ್ವೇಷ ಯಾಕೆ ಅಂತೆಲ್ಲ ಹೇಳ್ತಾಳೆ. ಸೊ ನೀನು ಈ ಥರ ಹತ್ಕೊಂಡು ಕೂತ್ಕೊಳ್ಳೋದು ಯಾವುದು ಸರಿ ಇಲ್ಲ, ನೀನು ಮಾತ್ರ ಈ ಥರ ಇರೋದು, ಅವರು ಈ ಥರ ಇಲ್ಲ ಅಂತೆಲ್ಲ ಹೇಳ್ತಾಳೆ. ಇನ್ನು ಅಷ್ಟರಲ್ಲಿ ಅವಳು ಯಾರೋ ತುಳಸಿ ಟೀಚರು ವಿಡಿಯೋ ಮಾಡಿ ಇವಳಿಗೆ ಕಳಿಸಿರ್ತಾಳೆ. ಇವಳು ಅದನ್ನು ನೋಡ್ಕೊಂಬಿಟ್ಟು ನಗ್ತಾ ಇರ್ತಾಳೆ. ಅದನ್ನು ನೋಡ್ಕೊಂಬಿಟ್ಟು, ಓ ಇವಳು ಇಷ್ಟು ಬೇಗ ಆಲ್ರೆಡಿ ಕೆಲಸ ಶುರು ಮಾಡಿಬಿಟ್ಟಿದ್ದಾಳೆ, ಗುಡ್ ಗುಡ್, ಅದು ನನಗೂ ಒಳ್ಳೆಯದು, ಇನ್ನು ತುಂಬ ನನಗೆ ಅವಳಿಗೂ ಒಳ್ಳೆಯದು, ನನಗೂ ತುಂಬ ಒಳ್ಳೆಯದು ಅಂತ ಅನ್ಕೋತಾಳೆ. ಇವಳು ಫೋನಲ್ಲಿ ನೋಡಿ ನಗ್ತಾ ಇರೋದನ್ನು ಅವರಮ್ಮ ಗಮನಿಸಿಬಿಟ್ಟು ಬರ್ತಾಳೆ. ಏನು ಅನಿಕಾ ಇಷ್ಟು ಏನು ನೋಡಿ ಫೋನಲ್ಲಿ ಏನೋ ನೋಡಿ ನಗ್ತಾ ಇದೆಯಾ ಅಂತ ಆವಾಗ ಅವಳು ತೋರಿಸ್ತಾಳೆ ಅನಿಸುತ್ತೆ, ನೋಡಬೇಕು. ಸೊ ಇಲ್ಲಿ ಎರಡು ಕೈ ಮೇಲ್ ಮಾಡಿ ಒಂಟಿ ಕಾಲಲ್ಲಿ ನಿಂತ್ಕೊಂಡಿರ್ತಾಳೆ ಸಿಂಚು. ಅದನ್ನು ಗಮನಿಸಿಬಿಟ್ಟು ಇವಳು ಕಾವೇರಿ ಗಮನಿಸ್ತಾಳೆ. ಗಮನಿಸ್ಬಿಟ್ಟು <coughs> ಟೀಚರ್ ನಂದು ಇದು ಏನಂತಾರೆ, ನನ್ನ ಶಿಕ್ಷೆ ಮುಗೀತು, ನಾನು ಹೋಗ್ತೀನಿ ಅಂತಾಳೆ. ಹೋಗ್ತೀನಿ ಅಂದಾಗ ಆಯಿತು, ಇನ್ನೊಂದು ಟೈಮ್ ಆ ಥರ ಮಾಡಬೇಡ, ಹೋಗು ಅಂತಾಳೆ. ಅವಳು ಹೋಗಿ ಮತ್ತೆ ವಾಪಸ್ ಬರ್ತಾಳೆ. ಟೀಚರ್ ಟೀಚರ್ ನಂಗೆ ಇನ್ನೊಂದು ಟೈಮ್ ಆ ಥರ ಮಾಡೋಕ್ಕೆ ಹೋಗಬೇಡಿ, ಶಿಕ್ಷೆ ಕೊಡೋಕ್ಕೆ ಹೋಗಬೇಡಿ, ನಂಗೆ ಇಲ್ಲೆಲ್ಲ ನೋವಾಗುತ್ತೆ ಗೊತ್ತಾ, ಇಷ್ಟು ದಿನ ಆ ಥರ ಎಷ್ಟೋ ಶಿಕ್ಷೆ ಅನುಭವ್ಸೀನಿ, ಎಷ್ಟೋ ನೋವು ಅನುಭವ್ಸೀನಿ, ಅದು ಯಾವುದೋ ನಂಗೆ ದೊಡ್ಡದಂತ ಅನ್ನಿಸ್ತಿಲ್ಲ, ಬಟ್ ಇನ್ಮೇಲೆ ಆ ಥರ ಶಿಕ್ಷೆ ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾಳೆ. ಓ, ಆವಾಗ ಇವಳಿಗೆ ಫ್ಲ್ಯಾಶ್ ಆಗುತ್ತೆ, ಹೌದಲ್ವಾ, ನಾನು ಯಾಕೆ ಇವಳಿಗೆ, ಅವಳಿಗೆ ಹುಷಾರಿಲ್ಲ ಅಂತ ಗೊತ್ತಿತ್ತು, ಆದರೂ ಕೂಡ ಅವಳಿಗೆ ಎಷ್ಟು ನೋವು ಕೊಟ್ಬಿಟ್ಟೆ, ಆದರೂ ಯೋಚನೆ ಮಾಡೇ ಕೊಟ್ಟಿದ್ದೀನಿ, ಈ ಥರ ಯಾವ ಶಿಕ್ಷೆ ಕೊಡೋದು ಅಂದುಬಿಟ್ಟು ಯೋಚನೆ ಮಾಡಿ ಕೊಟ್ಟಿದ್ದೀನಿ, ಇದು ಕೂಡ ಇವಳಿಗೆ ನೋವು ಆಗ್ತಿದೆ ಅಂದರೆ ನನಗೆ ಗೊತ್ತಿದ್ದು ಗೊತ್ತಿದ್ದು ನಾನು ತಪ್ಪು ಮಾಡಿದೆ, ಗೊತ್ತಿದ್ದು ಗೊತ್ತಿದ್ದು ಇವಳಿಗೆ ಶಿಕ್ಷೆ ಕೊಟ್ಟೆ ಅಂತ ಹೇಳ್ಬಿಟ್ಟು ತನ್ನ ಮನಸ್ಸಲ್ಲಿ ತಾನೇ ಕೊರಗ್ತಾ ಇರ್ತಾಳೆ. ಆಯಿತು, ಇನ್ಮೇಲೆ ಆ ಥರ ಮಾಡಲ್ಲ, ನೀನು ಆ ಥರ ಮಾಡೋಕ್ಕೆ ಹೋಗಬೇಡ, ಅಂದರೆ ಇನ್ನು ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡ, ಶಿಕ್ಷೆ ಕೊಡುವಂಥದ್ದು ಯಾವ ತಪ್ಪು ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಹಗ್ ಮಾಡಿ ಕಳಿಸ್ತಾಳೆ. ಸೊ ಅವಳಿಗದು ಒಂಥರ ಫೀಲ್ ಆಗುತ್ತೆ, ಯಾಕೆ ನಾನು ಈ ಥರ ಮಾಡಿದೆ, ಇವ್ಳು ಗೊತ್ತಿದ್ದು ಗೊತ್ತಿದ್ದು ನಾನೇ ಶಿಕ್ಷೆ ಕೊಟ್ಟನಲ್ಲ ಅಂಥೇಳ್ಬಿಟ್ಟು ಅವಳಿಗೆ ಇದಾಗುತ್ತೆ, ಫೀಲ್ ಆಗುತ್ತೆ, ಬೇಜಾರಾಗುತ್ತೆ. ಇನ್ಮೇಲೆ ನಾನು ನೋಡ್ಕೋಬೇಕು, ನಾ ಗೊತ್ತಿದ್ದು ಗೊತ್ತಿದ್ದು ನಾನೇ ಮೈ ಮರೆತೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಸಿಂಚು ಬಂದು ಕ್ಲಾಸಲ್ಲಿ ಕೂತ್ಕೊಂಡಿರ್ತಾಳೆ. ಎಲ್ಲ ಮಕ್ಕಳು ಅವಳು ನೋಡಿ ನಗ್ತಾ ಇರ್ತಾರೆ, ರೇಗಿಸ್ತಾ ಇರ್ತಾರೆ, ಕಾಡಿಸ್ತಾ ಇರ್ತಾರೆ. ಏನು ರೌಡಿ ಬೇಬಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ ಶಿಕ್ಷೆ ಅನುಭವಿಸಿ ಬಂದಮೇಲೆ ಅಂತ ಹೇಳ್ತಾಳೆ. ಅವಳು ಸುಮ್ಮನಿರಷ್ಟಿರ್ತಾಳೆ, ಸುಮ್ಮನಿರಷ್ಟಿರ್ತಾಳೆ, ನೋಡೋ ಅಷ್ಟು ನೋಡ್ತಾಳೆ. ಆಮೇಲೆ ಇವಳು ಕೂದಲು, ಒಂದು ಹುಡುಗ ಬಂದು ಇವಳು ಕೂದಲು ಎಳಿತಾನೆ, ಜುಟ್ಟು ಎಳಿತಾನೆ. ಅವಳಿಗೆ ಸಿಟ್ಟು ಬರುತ್ತೆ. ಹೇಳ್ತಾಳೆ ಒಂದು ಟೈಮು, ನಾನು ರೌಡಿ ಬೇಬಿ ನೋಡು, ಸುಮ್ಮನೆ ಇದ್ದರೆ ಸರಿ, ಇಲ್ಲಾಂದರೆ ಸುಮ್ಮನೆ ಇರೋದಿಲ್ಲ ನಾನು ಅಂದಾಗ, ಈ ಹುಡುಗ ಬಂದು ಜುಟ್ಟು ಜಗ್ತಾನಲ್ಲ, ಅವಳು ಟೇಬಲ್ ಮೇಲೆ ಇಳಿದು ಬಂದು ಟೇಬಲ್ ಮೇಲೆ ನಿಂತ್ಕೊಂಡು ಅವ್ನ ಜುಟ್ಟೆಲ್ಲ ಅವ್ನ ಕೂದಲೆಲ್ಲ ಎಳೆದಾಡಿ ಬಿಡ್ತಾನೆ. ಇವನು ಆ ಆ ಚೀರಿದ್ರೆ ಅವಳು ಬಿಡೋದಿಲ್ಲ. ಯಾಕಂದ್ರೆ ಮೊದಲೇ ಹೇಳಿದ್ಲಲ್ಲ ಅವಳು, ಪಾಪ ಅವಳ್ದೇನು ತಪ್ಪಿಲ್ಲ ಈ ವಿಷಯದಲ್ಲಿ. ಅವರೇ ರೇಗಿಸಿ ಕಾಡಿಸಿ ಈ ಥರ ಬೇಕಂತ ಅವ್ರ ಕೈಲಿ ಮುದ್ದಾಮ್ ಬೇಕಂತಲೇ ಇದೆ ಏನೋ ಅಂತಾರಲ್ಲ, ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋದು ಅಂತಾರಲ್ಲ, ಆ ಥರ ಅವರೇ ಬರ್ಸ್ಕೊಂಡ್ರು. ಸೊ ಲಾಸ್ಟಲ್ಲಿ ಅವ್ಳ ಕೈ ಕಚ್ಚಿಬಿಡ್ತಾಳೆ ಅವಳು.
ಫ್ರೆಂಡ್ಸ್, ಅಲ್ಲಿಗೆ ಈ ಸಂಚಿಕೆ ಇವತ್ತಿಗೆ ಮುಗಿಯುತ್ತೆ. ಸೊ ಅಂದರೆ ಗುರುವಾರ ಸಂಚಿಕೆ ಮುಗಿಯುತ್ತೆ ಇಲ್ಲಿಗೆ 13ನೇ ತಾರೀಕು. ಇನ್ನು ಮುಂದಿನ ಸಂಚಿಕೆ ಇವರು ಅಗಸ್ತ್ಯ ಇವಳು ಶಿಕ್ಷೆ ಮುಗಿಸಿ ಬರ್ತಾಳೆ. ಅಪ್ಪ ಅಂದ್ಕೊಂಡು ಇವಳು ಓಡಿ ಬರ್ತಾಳೆ, ಸಿಂಚು ಅಂದ್ಕೊಂಡು ಅವನು ಓಡಿ ಬರ್ತಾನೆ. ಸೊ ಇಬ್ಬರು ಖುಷಿಯಿಂದ ಮಾತಾಡ್ತಿರ್ತಾರೆ. ಅಪ್ಪ ಹೋಗೋಣ ಅಂತ ಇವಳು ಅಂತಾಳೆ ಸಿಂಚು. ಇವಾಗ ಕಾವೇರಿ ಮುಂದೆ ಬಂದು ನಿಂತ್ಕೊತಾಳೆ. ಆದರೆ ಏನೂ ಮಾತಾಡೋದಿಲ್ಲ. ನೋಡಿದ್ರೂ ನೋಡ್ದಿರಂಗೆ ಹಾಗೆ ಹೋಗಿಬಿಡ್ತಾಳೆ. ಕಾವೇ ಅನ್ನಕ್ಕೆ ಹೋಗ್ತಾನೆ. ಅಂದೆ ಏನೋ ಮಿಸ್ ಹೊಡಿತಾ ಇದೆ ಅಲ್ಲ ಇಲ್ಲಿ ಅಂತ ಹೇಳಿಬಿಟ್ಟು ಕಾವೇರಿ ಮುಂದೆ ಹೋಗಿಬಿಡ್ತಾಳೆ. ಏನಾಗ್ತಾಯಿದೆ ಇಲ್ಲಿ ನೋಡಬೇಕಲ್ಲ ಅಂತ ಅಂದ್ಕೊಂಡು ಕೇಳಬೇಕು ಅಂತ ಹೇಳ್ಬಿಟ್ಟು ಅವ್ಳು ಹಿಂದೆ ನೋಡ್ತಾ ಇರ್ತಾಳೆ. ಅವಳು ಮುಂದೆ ಹೋಗ್ತಾಳೆ, ಇನ್ನು ಬೈಕ್ ತೊಗೊಂಡು ಅಲ್ಲಿ ಹೋಗ್ಬೇಕಂತ ನೋಡ್ತಿರ್ತಾನೆ. ಸೊ ಗುರುವಾರದ ಸಂಚಿಕೆ ಅಂದರೆ ಗುರುವಾರದ ಸಂಚಿಕೆಯಲ್ಲಿ ಶುಕ್ರವಾರದ ಮುಂದು ಇದನ್ನು ತೋರಿಸ್ತಿರ್ತಾರಲ್ಲ ಅದರಲ್ಲಿ. ಸೊ ಆಲ್ರೆಡಿ ನೀವು ನೋಡಿರ್ಬೋದು. ನಂಗೆ ಟೈಮ್ ಸಿಗದೇ ಇರೋ ಕಾರಣ ಸೊ ನಾನು ಹಾಕೋಕ್ಕಾಗಿಲ್ಲ. Thank you friends, bye bye.